ಇನ್ನು ಇವತ್ತು ಹಾಸನದ ನೆಲದಲ್ಲಿ ನಡೀತಾ ಇದೆ ಸಮಾವೇಶ. ಈ ಸಮಾವೇಶದ ಮೂಲ ಉದ್ದೇಶ ಇದ್ದಿದ್ದು muda ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರ ಮೇಲೆ ಅಂಟಿಕೊಂಡಿರುವ ಕಳಂಕದಿಂದ ಅವರನ್ನ ವಿಮುಖಗೊಳಿಸಿ ಸಿದ್ದರಾಮಯ್ಯನವರೇ ಕಾಂಗ್ರೆಸ್ ಪಕ್ಷದ, ಇನ್ಫ್ಯಾಕ್ಟ್ ಇಡೀ ರಾಜ್ಯದ ಪಾಲಿನ ಅಹಿಂದ ನಾಯಕ, ಜೊತೆಗೆ ಮಾಸ್ ಲೀಡರ್ ಅನ್ನೋದನ್ನ ಹೈಕಮಾಂಡ್ ನಾಯಕರಿಗೆ, ವಿರೋಧ ಪಕ್ಷದ ನಾಯಕರಿಗೆ, ಪಕ್ಷದ ಒಳಗಿರುವ ಕೆಲ ನಾಯಕರಿಗೆ ಸಂದೇಶ ರವಾನೆ ಮಾಡುವ ಪ್ರಯತ್ನದ ಭಾಗವಾಗಿ ಆಯೋಜನೆಗೊಂಡಿತ್ತು ಹಾಸನದಲ್ಲಿ ಸಮಾವೇಶ. ಆದ್ರೆ ಅದರ ಸ್ವರೂಪ ಬದಲಾಗಿದೆ, ಉದ್ದೇಶ ಕೂಡ ಬದಲಾಗಿದೆ. ಎಲ್ಲ ಬೆಳವಣಿಗೆಗಳ ನಡುವೆ ಇದೇ muda ವಿಚಾರ, ಯಾವ muda ಕಳಂಕದಿಂದ ಸಿದ್ದರಾಮಯ್ಯನವರನ್ನ ಜನತಾ ನ್ಯಾಯಾಲಯದಲ್ಲಿ ಕಳಂಕ ಮುಕ್ತ ಮಾಡಬೇಕು ಅನ್ನೋ ಪ್ರಯತ್ನ ಆಗ್ತಾ ಇತ್ತು, ಆ ವಿಚಾರ ಇವತ್ತು ಅಸಲಿ ನ್ಯಾಯಾಲಯದಲ್ಲಿ ಅರ್ಥಾತ್ ಹೈಕೋರ್ಟ್ನ ವಿಭಾಗೀಯ ಪೀಠದಲ್ಲಿ ವಿಚಾರಣೆಗೆ ಬಂತು. ಸಿದ್ದರಾಮಯ್ಯನವರು ಸಲ್ಲಿಸಿದ ಮೇಲ್ಮನವಿಯ ವಿಚಾರಣೆಯನ್ನ ಹೈಕೋರ್ಟ್ನ ವಿಭಾಗೀಯ ಪೀಠ ಇವತ್ತು ಕೈಗೆತ್ತಿಕೊಂಡಿತ್ತು. ಮುಖ್ಯಮಂತ್ರಿಗಳ ಪರ ಘಟಾನುಘಟಿ ವಕೀಲರು ವಾದವನ್ನ ಮಂಡಿಸಿದ್ರು. ಏಕಸದಸ್ಯ ಪೀಠದಲ್ಲಿ ನಡೆದ ವಿಚಾರಣೆ ಹಾಗೆ ಈಗ ವಿಭಾಗೀಯ ಪೀಠದಲ್ಲಿ ನಡೀತಾ ಇರುವ ಅರ್ಜಿಯ ವಿಚಾರಣೆ, ಅದರ ಹೈಲೈಟ್ಸ್ ನಿಮ್ಮ ಮುಂದೆ.
ಸಿಎಂಗೆ ಹೈಕೋರ್ಟ್ನಲ್ಲಿ ಇಂದು ನೋ ರಿಲೀಫ್. ರಾಜ್ಯಪಾಲರ ಪ್ರಾಸಿಕ್ಯೂಷನ್ಗೆ ಅನುಮತಿ ಪ್ರಶ್ನಿಸಿ ಸಿದ್ದರಾಮಯ್ಯ ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಮೇಲ್ಮನವಿ ಸಲ್ಲಿಸಿದ್ರು. ಹೈಕೋರ್ಟ್ ಏಕಸದಸ್ಯ ಪೀಠ ಈ ಹಿಂದೆ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ನಿರ್ಧಾರ ಸರಿ ಅಂತ ತೀರ್ಪು ನೀಡಿತ್ತು. ಈ ತೀರ್ಪು ಸಿದ್ದು ವಿಭಾಗೀಯ ಪೀಠದಲ್ಲಿ ಪ್ರಶ್ನಿಸಿದ್ರು. ಅದರ ವಿಚಾರಣೆ ಇಂದು ನಡೆಯಿತು. ಸಿದ್ದು ಪರ ಘಟಾನುಘಟಿ ವಕೀಲರಾದ ಕಪಿಲ್ ಸಿಬಲ್, ಅಭಿಷೇಕ್ ಮನು ಸಿಂಘ್ವಿ ವಾದ ಮಂಡಿಸಿದ್ರು. ವಾದದ ಸಾರಾಂಶ ನೋಡೋದಾದ್ರೆ, ಗವರ್ನರ್ ನಿರ್ಧಾರ ತಪ್ಪು. ಸರ್ಕಾರದ ಪರ ವಾದ ಆರಂಭಿಸಿದ ಕಪಿಲ್ ಸಿಬಲ್ ವಿಭಾಗೀಯ ಪೀಠದ ಮುಂದೆ ಪ್ರಬಲವಾದ ವಾದ ಮಂಡಿಸಿದ್ರು. ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡೋ ಅಧಿಕಾರ ಇಲ್ಲ, ಅವರು ಚುನಾಯಿತ ಪ್ರತಿನಿಧಿಯೂ ಅಲ್ಲ ಅಂತ ಹೇಳಿದ್ರು. muda ಪ್ರಕರಣವನ್ನ ರಾಷ್ಟ್ರಪತಿಗೆ ಕಳುಹಿಸಬಹುದಿತ್ತು. ಗವರ್ನರ್ ಕೇಸನ್ನ ರಾಷ್ಟ್ರಪತಿಗೆ ಕಳುಹಿಸದೆ ತಪ್ಪು ಮಾಡಿದ್ದಾರೆ. ರಾಜ್ಯಪಾಲರಿಗೆ ಸಿಎಂರನ್ನ ಪದಚ್ಯುತಿಗೊಳಿಸೋ ಅಧಿಕಾರ ಇಲ್ಲ, ಅಧಿಕಾರ ಇರೋದು ಸಭಾಪತಿಗೆ ಮಾತ್ರ. ಹಾಗಾಗಿ ಸಿಎಂ ವಿರುದ್ಧ ತನಿಖೆಗೆ ಆದೇಶಿಸುವ ಅಧಿಕಾರ ಇಲ್ಲ ಅಂತ ವಾದ ಮಂಡಿಸಿದ್ರು. ಮುಡಾದ ಎ ಫೋರ್ ಆರೋಪಿ ಭೂಮಾಲೀಕ ದೇವರಾಜು ಪರ ದುಷ್ಯಂತ್ ದವೆ ಕೂಡ ಪ್ರಬಲ ವಾದ ಮಂಡಿಸಿದ್ರು. ದೇವರಾಜುಗೆ ರಕ್ಷಣೆ ನೀಡಿ, ದೇವರಾಜುಗೆ ಎಂಬತ್ತು ವರ್ಷ ವಯಸ್ಸಾಗಿದೆ, ರಕ್ಷಣೆ ನೀಡಿ. ಆಪರೇಷನ್ ಸಕ್ಸಸ್, ಪೇಷಂಟ್ ಡೆಡ್ ಎಂಬಂತಾಗುತ್ತೆ. ಇಪ್ಪತ್ನಾಲ್ಕು ವರ್ಷ ಏನೂ ಆಗಿಲ್ಲ, ಈಗ ಆಕಾಶ ಕೆಳಗೆ ಬಿದ್ದಂಗೆ ಆಡ್ತಿದ್ದಾರೆ. ನಡೆಯಲು ಆಗದ ದೇವರಾಜ್ಗೆ ಇಡಿ ಸಿಬಿಐ ಕರೀತಾರೆ. ಒಂದ ಸ್ಟೇ ಕೊಡಿ, ಇಲ್ಲದಿದ್ರೆ ಸ್ಟೇ ಆಗಲ್ಲ ಅಂತ ನಿರಾಕರಿಸಿ.
ದೇವರಾಜು ವಿರುದ್ಧ ತನಿಖೆಗೆ ತಡೆಯಾಜ್ಞೆ ಇಲ್ಲ, ಅಭಿಪ್ರಾಯ ವ್ಯಕ್ತಪಡಿಸಿದ ವಿಭಾಗೀಯ ಪೀಠ. ದುಷ್ಯಂತ್ ದವೆ ವಾದ ಆಲಿಸಿದ ಹೈಕೋರ್ಟ್ ದೇವರಾಜು ವಿರುದ್ಧ ತನಿಖೆಗೆ ತಡೆಯಾಜ್ಞೆ ಸಾಧ್ಯವಿಲ್ಲ ಎಂದಿದೆ. ಮೆರಿಟ್ ಮೇಲೆ ವಾದ ಆಲಿಸಿ ಆದೇಶ ಕೊಡ್ತೇವೆ, ಏಕಸದಸ್ಯ ಪೀಠದ ಆದೇಶ ಮಧ್ಯ ಬರಲು ಸಾಧ್ಯವಿಲ್ಲ ಅಂತ ವಿಭಾಗೀಯ ಪೀಠ ಅಭಿಪ್ರಾಯ ವ್ಯಕ್ತಪಡಿಸಿದೆ. ಪ್ರತಿವಾದಿಗಳಿಗೆ ನೋಟಿಸ್ ನೀಡಿದ ಹೈಕೋರ್ಟ್ ಜನವರಿ ಇಪ್ಪತ್ತೈದಕ್ಕೆ ಅರ್ಜಿ ವಿಚಾರಣೆ ಮುಂದೂಡಿದೆ. ನಾಗರಾಜ್, republic Kannada, ಬೆಂಗಳೂರು.
ಇನ್ನು ಇವತ್ತು ಹಾಸನದ ನೆಲದಲ್ಲಿ ನಡೀತಾ ಇದೆ ಸಮಾವೇಶ. ಈ ಸಮಾವೇಶದ ಮೂಲ ಉದ್ದೇಶ ಇದ್ದಿದ್ದು muda ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರ ಮೇಲೆ ಅಂಟಿಕೊಂಡಿರುವ ಕಳಂಕದಿಂದ ಅವರನ್ನ ವಿಮುಖಗೊಳಿಸಿ ಸಿದ್ದರಾಮಯ್ಯನವರೇ ಕಾಂಗ್ರೆಸ್ ಪಕ್ಷದ, ಇನ್ಫ್ಯಾಕ್ಟ್ ಇಡೀ ರಾಜ್ಯದ ಪಾಲಿನ ಅಹಿಂದ ನಾಯಕ, ಜೊತೆಗೆ ಮಾಸ್ ಲೀಡರ್ ಅನ್ನೋದನ್ನ ಹೈಕಮಾಂಡ್ ನಾಯಕರಿಗೆ, ವಿರೋಧ ಪಕ್ಷದ ನಾಯಕರಿಗೆ, ಪಕ್ಷದ ಒಳಗಿರುವ ಕೆಲ ನಾಯಕರಿಗೆ ಸಂದೇಶ ರವಾನೆ ಮಾಡುವ ಪ್ರಯತ್ನದ ಭಾಗವಾಗಿ ಆಯೋಜನೆಗೊಂಡಿತ್ತು ಹಾಸನದಲ್ಲಿ ಸಮಾವೇಶ. ಆದ್ರೆ ಅದರ ಸ್ವರೂಪ ಬದಲಾಗಿದೆ, ಉದ್ದೇಶ ಕೂಡ ಬದಲಾಗಿದೆ. ಎಲ್ಲ ಬೆಳವಣಿಗೆಗಳ ನಡುವೆ ಇದೇ muda ವಿಚಾರ, ಯಾವ muda ಕಳಂಕದಿಂದ ಸಿದ್ದರಾಮಯ್ಯನವರನ್ನ ಜನತಾ ನ್ಯಾಯಾಲಯದಲ್ಲಿ ಕಳಂಕ ಮುಕ್ತ ಮಾಡಬೇಕು ಅನ್ನೋ ಪ್ರಯತ್ನ ಆಗ್ತಾ ಇತ್ತು, ಆ ವಿಚಾರ ಇವತ್ತು ಅಸಲಿ ನ್ಯಾಯಾಲಯದಲ್ಲಿ ಅರ್ಥಾತ್ ಹೈಕೋರ್ಟ್ನ ವಿಭಾಗೀಯ ಪೀಠದಲ್ಲಿ ವಿಚಾರಣೆಗೆ ಬಂತು. ಸಿದ್ದರಾಮಯ್ಯನವರು ಸಲ್ಲಿಸಿದ ಮೇಲ್ಮನವಿಯ ವಿಚಾರಣೆಯನ್ನ ಹೈಕೋರ್ಟ್ನ ವಿಭಾಗೀಯ ಪೀಠ ಇವತ್ತು ಕೈಗೆತ್ತಿಕೊಂಡಿತ್ತು. ಮುಖ್ಯಮಂತ್ರಿಗಳ ಪರ ಘಟಾನುಘಟಿ ವಕೀಲರು ವಾದವನ್ನ ಮಂಡಿಸಿದ್ರು. ಏಕಸದಸ್ಯ ಪೀಠದಲ್ಲಿ ನಡೆದ ವಿಚಾರಣೆ ಹಾಗೆ ಈಗ ವಿಭಾಗೀಯ ಪೀಠದಲ್ಲಿ ನಡೀತಾ ಇರುವ ಅರ್ಜಿಯ ವಿಚಾರಣೆ, ಅದರ ಹೈಲೈಟ್ಸ್ ನಿಮ್ಮ ಮುಂದೆ.
ಸಿಎಂಗೆ ಹೈಕೋರ್ಟ್ನಲ್ಲಿ ಇಂದು ನೋ ರಿಲೀಫ್. ರಾಜ್ಯಪಾಲರ ಪ್ರಾಸಿಕ್ಯೂಷನ್ಗೆ ಅನುಮತಿ ಪ್ರಶ್ನಿಸಿ ಸಿದ್ದರಾಮಯ್ಯ ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಮೇಲ್ಮನವಿ ಸಲ್ಲಿಸಿದ್ರು. ಹೈಕೋರ್ಟ್ ಏಕಸದಸ್ಯ ಪೀಠ ಈ ಹಿಂದೆ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ನಿರ್ಧಾರ ಸರಿ ಅಂತ ತೀರ್ಪು ನೀಡಿತ್ತು. ಈ ತೀರ್ಪು ಸಿದ್ದು ವಿಭಾಗೀಯ ಪೀಠದಲ್ಲಿ ಪ್ರಶ್ನಿಸಿದ್ರು. ಅದರ ವಿಚಾರಣೆ ಇಂದು ನಡೆಯಿತು. ಸಿದ್ದು ಪರ ಘಟಾನುಘಟಿ ವಕೀಲರಾದ ಕಪಿಲ್ ಸಿಬಲ್, ಅಭಿಷೇಕ್ ಮನು ಸಿಂಘ್ವಿ ವಾದ ಮಂಡಿಸಿದ್ರು. ವಾದದ ಸಾರಾಂಶ ನೋಡೋದಾದ್ರೆ, ಗವರ್ನರ್ ನಿರ್ಧಾರ ತಪ್ಪು. ಸರ್ಕಾರದ ಪರ ವಾದ ಆರಂಭಿಸಿದ ಕಪಿಲ್ ಸಿಬಲ್ ವಿಭಾಗೀಯ ಪೀಠದ ಮುಂದೆ ಪ್ರಬಲವಾದ ವಾದ ಮಂಡಿಸಿದ್ರು. ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡೋ ಅಧಿಕಾರ ಇಲ್ಲ, ಅವರು ಚುನಾಯಿತ ಪ್ರತಿನಿಧಿಯೂ ಅಲ್ಲ ಅಂತ ಹೇಳಿದ್ರು. muda ಪ್ರಕರಣವನ್ನ ರಾಷ್ಟ್ರಪತಿಗೆ ಕಳುಹಿಸಬಹುದಿತ್ತು. ಗವರ್ನರ್ ಕೇಸನ್ನ ರಾಷ್ಟ್ರಪತಿಗೆ ಕಳುಹಿಸದೆ ತಪ್ಪು ಮಾಡಿದ್ದಾರೆ. ರಾಜ್ಯಪಾಲರಿಗೆ ಸಿಎಂರನ್ನ ಪದಚ್ಯುತಿಗೊಳಿಸೋ ಅಧಿಕಾರ ಇಲ್ಲ, ಅಧಿಕಾರ ಇರೋದು ಸಭಾಪತಿಗೆ ಮಾತ್ರ. ಹಾಗಾಗಿ ಸಿಎಂ ವಿರುದ್ಧ ತನಿಖೆಗೆ ಆದೇಶಿಸುವ ಅಧಿಕಾರ ಇಲ್ಲ ಅಂತ ವಾದ ಮಂಡಿಸಿದ್ರು.
ಮುಡಾದ ಎ ಫೋರ್ ಆರೋಪಿ ಭೂಮಾಲೀಕ ದೇವರಾಜು ಪರ ದುಷ್ಯಂತ್ ದವೆ ಕೂಡ ಪ್ರಬಲ ವಾದ ಮಂಡಿಸಿದ್ರು. ದೇವರಾಜುಗೆ ರಕ್ಷಣೆ ನೀಡಿ, ದೇವರಾಜುಗೆ ಎಂಬತ್ತು ವರ್ಷ ವಯಸ್ಸಾಗಿದೆ, ರಕ್ಷಣೆ ನೀಡಿ. ಆಪರೇಷನ್ ಸಕ್ಸಸ್, ಪೇಷಂಟ್ ಡೆಡ್ ಎಂಬಂತಾಗುತ್ತೆ. ಇಪ್ಪತ್ನಾಲ್ಕು ವರ್ಷ ಏನೂ ಆಗಿಲ್ಲ, ಈಗ ಆಕಾಶ ಕೆಳಗೆ ಬಿದ್ದಂಗೆ ಆಡ್ತಿದ್ದಾರೆ. ನಡೆಯಲು ಆಗದ ದೇವರಾಜ್ಗೆ ಇಡಿ ಸಿಬಿಐ ಕರೀತಾರೆ. ಒಂದ ಸ್ಟೇ ಕೊಡಿ, ಇಲ್ಲದಿದ್ರೆ ಸ್ಟೇ ಆಗಲ್ಲ ಅಂತ ನಿರಾಕರಿಸಿ. ದೇವರಾಜು ವಿರುದ್ಧ ತನಿಖೆಗೆ ತಡೆಯಾಜ್ಞೆ ಇಲ್ಲ, ಅಭಿಪ್ರಾಯ ವ್ಯಕ್ತಪಡಿಸಿದ ವಿಭಾಗೀಯ ಪೀಠ. ದುಷ್ಯಂತ್ ದವೆ ವಾದ ಆಲಿಸಿದ ಹೈಕೋರ್ಟ್ ದೇವರಾಜು ವಿರುದ್ಧ ತನಿಖೆಗೆ ತಡೆಯಾಜ್ಞೆ ಸಾಧ್ಯವಿಲ್ಲ ಎಂದಿದೆ. ಮೆರಿಟ್ ಮೇಲೆ ವಾದ ಆಲಿಸಿ ಆದೇಶ ಕೊಡ್ತೇವೆ, ಏಕಸದಸ್ಯ ಪೀಠದ ಆದೇಶ ಮಧ್ಯ ಬರಲು ಸಾಧ್ಯವಿಲ್ಲ ಅಂತ ವಿಭಾಗೀಯ ಪೀಠ ಅಭಿಪ್ರಾಯ ವ್ಯಕ್ತಪಡಿಸಿದೆ. ಪ್ರತಿವಾದಿಗಳಿಗೆ ನೋಟಿಸ್ ನೀಡಿದ ಹೈಕೋರ್ಟ್ ಜನವರಿ ಇಪ್ಪತ್ತೈದಕ್ಕೆ ಅರ್ಜಿ ವಿಚಾರಣೆ ಮುಂದೂಡಿದೆ. ನಾಗರಾಜ್, republic Kannada, ಬೆಂಗಳೂರು.
ಇನ್ನು ಇವತ್ತು ಹಾಸನದ ನೆಲದಲ್ಲಿ ನಡೀತಾ ಇದೆ ಸಮಾವೇಶ. ಈ ಸಮಾವೇಶದ ಮೂಲ ಉದ್ದೇಶ ಇದ್ದಿದ್ದು muda ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರ ಮೇಲೆ ಅಂಟಿಕೊಂಡಿರುವ ಕಳಂಕದಿಂದ ಅವರನ್ನ ವಿಮುಖಗೊಳಿಸಿ ಸಿದ್ದರಾಮಯ್ಯನವರೇ ಕಾಂಗ್ರೆಸ್ ಪಕ್ಷದ, ಇನ್ಫ್ಯಾಕ್ಟ್ ಇಡೀ ರಾಜ್ಯದ ಪಾಲಿನ ಅಹಿಂದ ನಾಯಕ, ಜೊತೆಗೆ ಮಾಸ್ ಲೀಡರ್ ಅನ್ನೋದನ್ನ ಹೈಕಮಾಂಡ್ ನಾಯಕರಿಗೆ, ವಿರೋಧ ಪಕ್ಷದ ನಾಯಕರಿಗೆ, ಪಕ್ಷದ ಒಳಗಿರುವ ಕೆಲ ನಾಯಕರಿಗೆ ಸಂದೇಶ ರವಾನೆ ಮಾಡುವ ಪ್ರಯತ್ನದ ಭಾಗವಾಗಿ ಆಯೋಜನೆಗೊಂಡಿತ್ತು ಹಾಸನದಲ್ಲಿ ಸಮಾವೇಶ. ಆದ್ರೆ ಅದರ ಸ್ವರೂಪ ಬದಲಾಗಿದೆ, ಉದ್ದೇಶ ಕೂಡ ಬದಲಾಗಿದೆ. ಎಲ್ಲ ಬೆಳವಣಿಗೆಗಳ ನಡುವೆ ಇದೇ muda ವಿಚಾರ, ಯಾವ muda ಕಳಂಕದಿಂದ ಸಿದ್ದರಾಮಯ್ಯನವರನ್ನ ಜನತಾ ನ್ಯಾಯಾಲಯದಲ್ಲಿ ಕಳಂಕ ಮುಕ್ತ ಮಾಡಬೇಕು ಅನ್ನೋ ಪ್ರಯತ್ನ ಆಗ್ತಾ ಇತ್ತು, ಆ ವಿಚಾರ ಇವತ್ತು ಅಸಲಿ ನ್ಯಾಯಾಲಯದಲ್ಲಿ ಅರ್ಥಾತ್ ಹೈಕೋರ್ಟ್ನ ವಿಭಾಗೀಯ ಪೀಠದಲ್ಲಿ ವಿಚಾರಣೆಗೆ ಬಂತು. ಸಿದ್ದರಾಮಯ್ಯನವರು ಸಲ್ಲಿಸಿದ ಮೇಲ್ಮನವಿಯ ವಿಚಾರಣೆಯನ್ನ ಹೈಕೋರ್ಟ್ನ ವಿಭಾಗೀಯ ಪೀಠ ಇವತ್ತು ಕೈಗೆತ್ತಿಕೊಂಡಿತ್ತು. ಮುಖ್ಯಮಂತ್ರಿಗಳ ಪರ ಘಟಾನುಘಟಿ ವಕೀಲರು ವಾದವನ್ನ ಮಂಡಿಸಿದ್ರು. ಏಕಸದಸ್ಯ ಪೀಠದಲ್ಲಿ ನಡೆದ ವಿಚಾರಣೆ ಹಾಗೆ ಈಗ ವಿಭಾಗೀಯ ಪೀಠದಲ್ಲಿ ನಡೀತಾ ಇರುವ ಅರ್ಜಿಯ ವಿಚಾರಣೆ, ಅದರ ಹೈಲೈಟ್ಸ್ ನಿಮ್ಮ ಮುಂದೆ.